ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ದೊರೆಯುತ್ತೆ. ನಾವಿವತ್ತು ಎಲ್ಲೋಗ್ತಾ ಇದ್ದೀವಿ ಅಂದರೆ ಮಾರಿ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಇತು ಇಬ್ಬರು ಹೋಗ್ತಾ ಇದ್ದೀವಿ. ರಾಖಿಯವರು ನಮ್ಮನ್ನ ಬಿಟ್ಬಿಟ್ಟು ಬರೋಕ್ಕೆ ಅಂತ ಬರ್ತಾ ಇದ್ದಾರೆ. ಬನ್ನಿ, ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನಾವು ಹೊರಟಿದ್ದು ಸಂಜೆ 6:30 ಆಗಿತ್ತು. ಏಕೆಂದರೆ ಆಮೇಲೆ ಹೋಗೋಣ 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 ಅಂತ ಅಂದ್ಕೊಂಡು ಸ್ವಲ್ಪ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಅಂಕಪಾಟಿ ದೇವಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಇವಾಗ ಎಲ್ಲ ಕಡೆಯೂ ಮಾರಿ ಹಬ್ಬ ಶುರುವಾಗಿರೋದ್ರಿಂದ ಎಲ್ಲ ಕಡೆಯೂ ಇವಾಗ ಹಬ್ಬಗಳು ಸ್ಟಾರ್ಟ್ ಆಗ್ತಾಯಿದೆ. ನಿಮ್ಮೂರಲ್ಲಿ ಮಾರಿ ಹಬ್ಬ ಯಾವಾಗಾಗುತ್ತೆ ಮತ್ತು ನಿಮ್ಮೂರಿನ ವಿಶೇಷತೆ ಅಂದರೆ ಅಮ್ಮನವರ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ.
ನಾನು ಇವಾಗ ಜಸ್ಟು ಇವಾಗ ಬಂದೆ. ಟೈಮ್ ಆಲ್ರೆಡಿ ಎಷ್ಟಾಗಿದೆ ಅಂದರೆ 7 ಗಂಟೆ ಆಗಿದೆ. ಮನೇಲಿ ಯಾರೂ ಇಲ್ಲ. ಅಂದರೆ ಇವತ್ತು ಬಳಕ ಹಬ್ಬ ಫಸ್ಟ್ ಡೇ. ಈ ಹಬ್ಬ ಬಂದು 3 ದಿನ ಕಂಟಿನ್ಯೂಸ್ ಆಗಿ ನಡೆಯೋದು. ಬಟ್ ಫಸ್ಟ್ ಡೇ ಏನು ಅಂದರೆ ಬಳಕ ಹಬ್ಬ ಮಾಡೋದು. ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಿ ಅಲ್ವಾ, ಅದಕ್ಕೆ ಮನೆ ದೇವ್ರ ಪೂಜೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಹೊಸ್ನೀರು ತಂದು ಮನೇಲಿ ಒಲೆ ಹಚ್ಚಬೇಕು. ಸೊ ಹಾಗಾಗಿ ಇವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾವು ಹಬ್ಬ ಮಾಡೋಂಗಿಲ್ವಲ್ಲ, ಸೊ ಬರೋದು ಕೂಡ ಲೇಟ್ ಆಗೋಯಿತು. ಇಲ್ಲ ಅಂದಿದ್ರೆ ಈ ವರ್ಷ ಹೊಸ್ನೀರು ತರೋದೆಲ್ಲನೂ ವೀಡಿಯೋ ಮಾಡ್ಬೋದಾಗಿತ್ತು. ನೋಡೋಣ, ನಾಳೆ ಕಪಾಟಿ ದೇವಮ್ಮನ ದೇವಸ್ಥಾನಕ್ಕೆ ಹೋಗ್ತೀನಿ. ಈಗ ಅದಕ್ಕೆ ಇವತ್ತು ಹೋಗೋಕ್ಕಾಗಲಿಲ್ಲ. ಈಗ ಅವರು ಹೋಗಿದ್ದಾರೆ, ಇನ್ನೇನು ಅವರು ಬರೋ ಟೈಮು. ಅಲ್ಲಿ ಗಂಟ ನೋಡಿ ಲಾಕ್ ಮಾಡ್ಕೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ಬರೇ. ರಾಖಿ ಅವರು ಬಿಟ್ಬಿಟ್ಟು ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಅವರು ಹೊರಟಿದ್ರು. ಅವರು ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ನಾನು ನನ್ನ ಮಗ ಇಬ್ಬರೇ ಇವಾಗ ವೆಯ್ಟ್ ಮಾಡ್ತಾ ಕೂತಿದ್ದೀವಿ.
ಜ್ಯೂಸ್.
ರಮ್ಮು ಓಂ ಶಕ್ತಿಗೆ ಹೋಗಿದಾಗ ಎತ್ತುಗೆ ಅಂತ ತಂದಿರೋದು ಅಲ್ಲ. ಆಯ್ತಾ? ಓಪನ್ ಮಾಡಿ. ಇಷ್ಟ ಆಯ್ತಾ? ಓಪನ್ ಮಾಡು. ಕವರ್ ಹಂಗೆ ಇಟ್ಕೋ, ಹಂಗೆ ಪ್ಯಾಕ್ ಮಾಡ್ಕೊಂಡು ತಗೊಂಡೋಗೋಕೆ ಸರಿ ಆಯ್ತದ.
ಹ್ಞೂ ಅಲ್ವಾ, ಆಯ್ತದ, ತಂದೈತೀನಿ. ಒಂದು ಬ್ಯಾಟ್ ಎತ್ಕೊತೀನಿ, ಬ್ಯಾಟು ಬ್ಯಾಟು, ಒಂದು ಬಾಲು.
ಇದು ಹಾಕಿ ಬಾಲು.
ಇದು ಹಾಕಿ ಬಾಲ್.
ಎತ್ಕೋದ.
ಹಾಕಿ ಬಾಲ್ ಅಂದ್ರೆ ಒಂದು ಮ್ಯಾಚ್ ಹೊಡಿತೀನಿ ಕಳಿ.
ಏನ?
ಯಾರು ಸಿಕ್ಕಿದ್ರು ತಗ್ಡೂರಲ್ಲಿ? ಯಾರು ನೋಡಿ, ಮೀಶೋಯಿಂದ ಒಂದು ಸರ ತರಿಸವಳೆ ನಮ್ಮ ರಮ್ಮು. ನೋಡೋಣ. ಮಡಿವಾಳ ಮಾಚಿ ದೇವರು. ಹಾಂ, ತಗ್ಡೂರ್ಗೆ ಹೋಗಿದ್ದು ಅಂದ್ಬಿಟ್ಟು ಹೋಗ್ತಾ ಇದೀವಿ.
ನೋಡಿ, ಫೈನಲಿ ತಗ್ಡೂರ್ಗೆ ಎಂಟ್ರಿ ಆದ್ವಿ. ಇದು ಎಂಟ್ರೆನ್ಸಲ್ಲಿರೋದು. ಲೈಟಿಂಗ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಇದು ನಿಮಗೆ ಖುಷಿ ಆಯಿತಾ?
ಹ್ಞೂ, ಚೆನ್ನಾಗೈತೆ ಮಮ್ಮಿ, ಸೂಪರ್ ಮಮ್ಮಿ.
ಅಲ್ವಾ?
ಹ್ಞೂ.
ನಮ್ಮ ಮಿತುಗೆ ಬುದ್ಧಿ ಬಂದಾಗಿಂದ ಇದೇ ಫಸ್ಟು ನಾನು ಈ ಥರ ಕರ್ಕೊಬಂದಿರೋದು. ಲಾಸ್ಟ್ ಟೈಮ್ ಬಂದಿದ್ದಾಗಂತೂ ಅವನಿಗೆ ಫುಲ್ಲು ವಾಮಿಟ್ ಆಗಿಬಿಡ್ತು. ಅವನು ಸರಿಯಾಗಿ ಏನೂ ನೋಡೋಕ್ಕಾಗಲಿಲ್ಲ. ಇವತ್ತು ನೀಟಾಗಿ ನೋಡ್ಸೋಣ ಅಂತಲೇ ಕರ್ಕೊಂಡು ಬಂದಿದ್ದೆ. ಬಟ್ ಅಂದರೆ ಅಂಕಪಾಟಿ ದೇವಮ್ಮನ ದೇವಸ್ಥಾನಕ್ಕೆ ಹೋಗಲಿಲ್ಲ, ಟೈಮಾಗಿ ಹೋಗಿತ್ತಲ್ಲ. ಸೊ ಹಾಗಾಗಿ ಒಂದು ರೌಂಡು ಹೋಗಿದ್ದು ಬರೋಣ ಅಂತ ಹೇಳಿ ವಿಜಿ ಕರ್ಕೊಂಡು ಬಂದಿದ್ದು. ನಮಗಂತೂ ತುಂಬಾ ಖುಷಿ ಆಯಿತು. ನಿಂಗೆ ಖುಷಿ ಆಯ್ತಾಯಿತು?
ಹ್ಞೂ, ಚೆನ್ನಾಗೈತೆ ಊರು.
ಊರು ಚೆನ್ನಾಗೈತಾ?
ಹ್ಞೂ.
ನಮ್ಮೂರಂತೂ ಇನ್ನೂ ಎಷ್ಟು ದೊಡ್ಡದು ಗೊತ್ತಾಯಿತು.
ಹ್ಞೂ.
ನೀನು ನೋಡಬೇಕಾಗಿರೋದು ಇನ್ನೂ ಎಷ್ಟೋ ದೇವಸ್ಥಾನಗಳು, ಎಷ್ಟೋ ಪ್ಲೇಸ್ಗಳಿದೆ.
ಹ್ಞೂ. ಹ್ಞೂ.
ಬಟ್ ನಾವು ಇಲ್ಲಿಗೆ ಜಾಸ್ತಿ ಬರಲ್ವಲ್ಲ, ಹಾಗಾಗಿ ನಿನಗೆ ತೋರಿಸಿಲ್ಲ.
ಹ್ಞೂ. ಹಾಂ. ಹಾಂ.
ಆಮೇಲೆ ನಿನಗೆ ಮುಂದೆ ಮುಂದೆ ತೋರಿಸ್ತೀವಿ, ಯಾಕೆಂದರೆ ನೀನು ಇನ್ನೂ ಅದೇ ಊರವನೇ ಆಗಿರೋದ್ರಿಂದ ನೋಡಲೇಬೇಕು.
ಹಾಂ. ಹ್ಞೂ.
ನೋಡಿ, ಇದು ಬಡಗ್ಲು ಬೀದಿ.
ಹ್ಞೂ. ಹ್ಞೂ.
ಇಲ್ಲೊಂದು ಮಾರಮ್ಮನ ದೇವಸ್ಥಾನ ಐತೆ.
ಹ್ಞೂ. ಹಾಂ.
ಇವತ್ತು ಎಷ್ಟು ನಮ್ಮೂರಲ್ಲೇ ಮಾರಮ್ಮನ ದೇವಸ್ಥಾನಗಳು ಎಷ್ಟಿದೆ ಅಂದರೆ, ನಿಮಗೆ ನಾಳೆ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಹ್ಞೂ.
ನಾಳೆನೂ ಕೂಡ ಕಂಟಿನ್ಯೂಸ್ ವ್ಲಾಗ್ ಹಾಕಿರ್ತೀನಿ.
ಅಮ್ಮ, ನಮ್ಮ ಮೈಸೂರಲ್ಲಿ.
ನಮ್ಮ ಅತ್ತೆ ಮನೇಲಿ ಹೆಂಗೆ ಜೋಡಿಸ್ಕೊಂಡಾರ.
ಹಾ, ಬಂದ್ಬಿಟ್ಟು ನಾನು ಅಣ್ಣ ಕರ್ಕ ಬಂದ್ಬಿಡ್ತು.
ಮನೆಯೆಲ್ಲ ಉಲ್ಟಾ ಪಲ್ಟಾ ಕಟ್ಕೊಬಿಟ್ಟಾರೆ ಇವರು. ವಿಡಿಯೋ ಮಾಡ್ತಾರೆ.
ವಿಡಿಯೋ ಮಾಡ್ಕೊಂಡೆ ತೆಗಿಯತ್ತಗ.
ನೋಡಿ ದೇವ್ರ ಮನೆ. ದೇವ್ರ ಮನೆ ಒಂದೇ ನಂಗೆ ನಿಮ್ಮ ಮನೇಲಿ ಇಷ್ಟ ಆಗಿದ್ದು. ಚೆನ್ನಾಗಿ ಮಾಡಿಸಿದ್ದೀರ. ಇದು ಅಡುಗೆ ಮನೆ.
ಇದು ಪೇಂಟ್ ಹೊಡೆದ್ರೆ ಸರಿ ಐತೆ ಕಣ, ಸುಮ್ಮನೆ ಇದನ್ನೆಲ್ಲ ಕೆರಿಸ್ಬಿಡ್ತೀನಿ, ಇದೆಲ್ಲ ಹೊಡಿಸ್ಬಿಡ್ತೀನಿ.
ಮನೆ ಇವಾಗ ಅಲ್ಲಿ ಏನು ಇಟ್ಕೊಂಡಿಲ್ಲ. ಇಲ್ಲಿ ಸೋಕೇಸ್ ಮಾಡಬೇಕು ಅಂದ್ಬಿಟ್ಟು ಹಂಗೆ ಇಟ್ಕೊಂಡವ್ರೆ.
ಅದು ಎತ್ತಿ ದೂರ ಹೋಗ್ತದೆ.
ಅವ್ವ ಇದೇನವ್ವ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಹಂಗೆ ಬಿಟ್ಕೊಂಡವ್ರೆ.
ಇರು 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 ಇರು.
ಇಲ್ಲೊಂಚೂರು ಜಾಗ ಬಿಟ್ಕೊಂಡವ್ರೆ.
ಪೇಂಟ್ ಗಿಂಟ್ ಹೊಡೆದಾಗ
ನಾನು ಇವರು ನಮ್ಮ ಅತ್ತೆ, ನಮ್ಮ ಅಮ್ಮನ ಅಲ್ಲ ನಮ್ಮ ಅಪ್ಪನ ತಂಗಿ. ಏನು
ಅಜ್ಜಿ ಬಾಯ್.
ಸ್ಪೆಷಲ್ ಊಟ, ಅನ್ನ ಕುದಿಸ್ತಣ್ಣ ಮತ್ತು ಬೇಳೆ ಉಪ್ಪು ಸಾಂಬಾರು. ಇದಕ್ಕೆ ನಾವು ಎಣ್ಣೆ ಹಾಕ ತಿನ್ನಬೇಕು ಮತ್ತು ಹಪ್ಪಳ. ಇದು ಟೇಸ್ಟ್ ಮಾಡ್ತೀಯಾ ಹೆಂಗೆ ಮಾಡಿದಾರು ಅಂತ ಹಂಗೆ ಹಿಡ್ಕೊ. ನೋಡಿ ನಮ್ಮ ಇತ್ತು ತಿಂತಾನೆ. ಚೆನ್ನಾಗೈತಾ?
ಯಾ ಯಮ್ಮಿ.
ಚೆನ್ನಾಗೈತಾ?
ಬೆಳ್ಳುಳ್ಳಿ, ಆಮೇಲೆ ಏನದು ಎಳ್ಳು, ಅದು ಕುಟ್ಟ ಹಾಕ್ತೀವಲ್ಲ ಅದಕ್ಕೆ.
ಫೈನಲಿ ಇವಾಗ ಮನೆಗೆ ಬಂದ್ವಿ ಸುತ್ತಾಡಿಕೊಂಡು. ಇನ್ನೂ ಊರು ಸುತ್ತೋದಿದೆ, ಬಟ್ ನಾಳೆನೂ ಕೂಡ ಸುತ್ತೀವಿ. ಆ ವಿಡಿಯೋನ ಕೂಡ ಹಾಕಿರ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಬ್ಬ ಅಂದರೆ ಹಾಗೆ ಅಲ್ವಾ, ಅದರಲ್ಲೂ ಮಾರಿ ಹಬ್ಬ ಅಂತೂ ಕಂಟಿನ್ಯೂಸ್ ಆಗಿ 3 ದಿನ ಆಗೋದು. ಇವತ್ತು ಸಪ್ಪೆಬೇಳೆ ಸಾಂಬಾರು. ನಾವು ಆಲ್ರೆಡಿ ಅತ್ತೆ ಮನೆಗೆ ಹೋಗಿದ್ವಲ್ಲ, ಅಂದರೆ ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಹೋಗಿ ಹಾಗೆ ಅವರನ್ನು ಮಾತಾಡಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಇಲ್ಲಿ ರಾವಿ ಇತ್ತಕ್ಕೊಂದು ಸ್ವಲ್ಪ ಊಟ ಮಾಡಿಸೋಣ ಅಂತ ಹೇಳಿ ಅವನ ಜೊತೆ ಕೂತ್ಕೊಂಡಿದ್ದೆ.
ಸ್ಪೆಷಲು ನೋಡಿ, ಮುಂದೆ ಬರಬೇಕು. ನೋಡಿ, ಇದು ಬೇಳೆ ಸಾಂಬಾರು ಮತ್ತು ಬದನೆಕಾಯಿ ಹಾಕಿ ಮಾಡ್ತಾರೆ. ಆದರೆ ಇದಕ್ಕೆ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಹಾಕಿರ್ತೀವಿ ಕುಟ್ಬಿಟ್ಟು. ಅದು ಬಿಟ್ಟರೆ ಖಾರ ಅಂತ ಏನು ಕಲಸಂಗಿಲ್ಲ, ರುಚಿಗೆ ಸ್ವಲ್ಪ ಹಾಕಬೇಕು ಅಷ್ಟೇ. ಮತ್ತು ಇದು ಬಂದು ಕುದಿಸ್ದಕ್ಕಿ, ಈ ಅಕ್ಕಿ ಜೊತೆ ಈ ಉಪ್ಪು ಸಾಂಬಾರಲ್ಲಿ ತಿನ್ನಬೇಕು. ಅದನ್ನು ಬಿಟ್ಟರೆ ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಬೇಕು.
ಏನಿ?
ಇದೇನೇ ಇದರದ್ದು ಟೇಸ್ಟು. ಆಮೇಲೆ ಒಂದು ಹಪ್ಪಳ ನೋಡಿ, ಈಗ ನಮ್ಮ ಇತ್ತಿಗೆ ತಿನ್ನಿಸ್ತೀನಿ. ನಮ್ಮ ಇತ್ತು ಮಕ್ಕಳಿಗೆ ಅಂತೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಸಪ್ಪೆ ಅಲ್ವಾ. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟವಾದ
ಯಾ ಯಮ್ಮಿ.
ನನಗಂತೂ ತುಂಬ ಇಷ್ಟವಾದ ಊಟ ಇದು.
ಬಾಯ್ ವಿಜಯ, ಹುಷಾರಾಗಿ ಹೋಗು.
ಹುಷಾರು,
ಯಾ ಯಮ್ಮಿ.
ಸೂಪರಾಗೈತೆ. ಅದಕ್ಕೆ ಒಂಚೂರು ಹಪ್ಪಳನ.
ನಿಮ್ಮೂರಲ್ಲಿ ಮಾರಿ ಹಬ್ಬಕ್ಕೆ ಯಾವ ಊಟ ಸ್ಪೆಷಲು ಅಂತ ಕಮೆಂಟ್ ಮಾಡಿ. ಬಾಯ್. ಫೈನಲಿ ಎಲ್ಲ ಮಲಗಿದ್ದಾರೆ. ಇಷ್ಟೇ ಜನ ಇರೋದು. ವಿಜಿ ಫ್ಯಾಕ್ಟ್ರಿಲೇ ಇರೋದ್ರಿಂದ ಅವ್ನು ಬಂದಿಲ್ಲ. ನನ್ನ ಮಗನಿಗಂತೂ ಇನ್ನೂ ನಿದ್ದೆ ಬಂದಿಲ್ಲ. ಅವ್ನ ಮೊಬೈಲ್ ಸಿಕ್ಬಿಟ್ಟೈತೆ, ವೀಡಿಯೋ ನೋಡ್ತಾ ಕೂತಿದ್ದಾನೆ ಇನ್ನು. ನಮ್ಮಪ್ಪ ಯೂಟ್ಯೂಬು ನೋಡ್ತಾನೆ ಅವನು.
ವಿಡಿಯೋ ಯೂಟ್ಯೂಬು.